ಸ್ನೇಹಿತರೆ ನಮಸ್ಕಾರ. ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ರೋಗಕ್ಕೆ ಮದ್ದು, ರೋಗಿಗೆ ಮುದ್ದು. ರೋಗಿಯೊಬ್ಬ ವೈದ್ಯರ ಬಳಿ ಬಂದು ತನ್ನ ತೊಂದರೆಯನ್ನು ಹೇಳಿಕೊಂಡ. ವೈದ್ಯರು ಅವನನ್ನು ಪರಿಶೀಲಿಸಿ ಅದು ಮಾನಸಿಕ ಏರಿಳಿತಗಳಿಂದ ಉಂಟಾದ ತೊಂದರೆ ಎಂದು ತಿಳಿದುಕೊಂಡರೂ ಅದನ್ನು ಹೇಳಲಾರರು. ಏಕೆಂದರೆ ಇದೆಲ್ಲ ಮಾನಸಿಕ ತೊಂದರೆ, ಸೈಕಲಾಜಿಕಲ್ ಔಷಧವೇನೂ ಬೇಕಿಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಶಾಂತ ಚಿತ್ತರಾಗಿರಿ, ಉದ್ವೇಗ ರಾಗ ದ್ವೇಷಗಳನ್ನು ಕಡಿಮೆ ಮಾಡಿ ಎಂದು ಸಮಾಧಾನ ಮಾಡಿದರೆ ರೋಗಿಗೆ ಹೇಗೆ ಅನ್ನಿಸಬಹುದು? ರೋಗಿ ತಪ್ಪು ತಿಳಿದುಕೊಳ್ಳುತ್ತಾನೆ, ಕೋಪಿಸಿಕೊಳ್ಳಲೂಬಹುದು. ಔಷಧ ಕೊಡುವುದನ್ನು ಬಿಟ್ಟು ಇವರೇನೋ ತತ್ವಜ್ಞಾನ ಹೇಳ ಹೊರಟಿದ್ದಾರೆ, ಇವರೆಂಥ ಡಾಕ್ಟರ್ ಎನ್ನಿಸಬಹುದು. ಆಗ ಆತ ಇನ್ನೊಬ್ಬ ಡಾಕ್ಟರ್ ಹತ್ತಿರ ಹೋಗಬಹುದು. ಆದುದರಿಂದ ರೋಗವನ್ನು ಮಾತ್ರವಲ್ಲ, ರೋಗಿಯನ್ನು ಚಿಕಿತ್ಸೆಗೊಳಪಡಿಸುವ ಕಾರ್ಯವನ್ನು ವೈದ್ಯರು ಕೈಗೊಳ್ಳಬೇಕಾಗಿದೆ. ರೋಗಕ್ಕೆ ಮದ್ದನ್ನು ಕೊಡುವುದರ ಜೊತೆಗೆ ರೋಗಿಯನ್ನು ಮುದ್ದಿನಿಂದ ನೋಡಿದರೆ ಚಿಕಿತ್ಸೆ ಬೇಗ ಫಲಕಾರಿಯಾಗುತ್ತದೆ. ಪ್ಲೇಟೋ ಹೇಳಿದಂತೆ ವೈದ್ಯರು ದೇಹ ಮತ್ತು ಮನಸ್ಸುಗಳನ್ನು ಒಂದಾಗಿ ಪರಿಗಣಿಸಿ ನೀಡಿದ ಚಿಕಿತ್ಸೆ ಮಾತ್ರವೇ ಫಲಪ್ರದವಾಗುತ್ತದೆ ಎಂದು. ರೋಗಿಯ ಕೌಟುಂಬಿಕ ಹಾಗೂ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ, ಆತನ ನಂಬಿಕೆ, ದೃಷ್ಟಿಕೋನ, ಬಾಲ್ಯದ ಅನುಭವಗಳು, ವಿದ್ಯಾಭ್ಯಾಸ, ಮಿತ್ರರು ಇತ್ಯಾದಿಗಳನ್ನು ಸರಿಯಾಗಿ ತಿಳಿದುಕೊಂಡು ಅವನಿಗೆ ಅರ್ಥವಾಗುವ ರೀತಿಯಲ್ಲಿ ಸದ್ಯದ ಪರಿಸ್ಥಿತಿಗೆ ಕಾರಣವೇನು ಎಂಬುದನ್ನು ಮೊದಲು ತಿಳಿಸಿಕೊಟ್ಟು ದೀರ್ಘಕಾಲದಿಂದ ಬೆಳೆಸಿಕೊಂಡು ಬಂದ ನಿಷೇಧಾತ್ಮಕವಾದ ಭಾವನಾ ವೈಪರೀತ್ಯಗಳನ್ನು ದೂರ ಮಾಡಲು ರಚನಾತ್ಮಕವಾದ ಭಾವನೆಗಳನ್ನು ಹೇಗೆ ರೂಢಿಸಿಕೊಳ್ಳಬೇಕು ಎಂಬುದನ್ನು ಹೇಳಿ ಮಾರ್ಗದರ್ಶನ ಮಾಡಿದರೆ ಅದನ್ನು ಸರಿಯಾದ ಚಿಕಿತ್ಸಾ ವಿಧಾನ ಎನ್ನಬಹುದು. ಇದನ್ನು ಯುಕ್ತ ಮನೋರೋಗ ಚಿಕಿತ್ಸಾ ವಿಧಾನ ಎಂದು ಹೇಳುತ್ತಾರೆ. ಆದರೆ ಈ ವಿಧಾನವನ್ನು ಅನುಸರಿಸಲು ಸಮಯ ಎಷ್ಟು ಬೇಕು ಗೊತ್ತೇ? ಒಬ್ಬ ರೋಗಿಯನ್ನು ಪರಿಶೀಲಿಸಿ ಚಿಕಿತ್ಸೆ ನೀಡಲು ಸುಮಾರು ಇಪ್ಪತ್ತು ಗಂಟೆಗಳ ಕಾಲ ಬೇಕು. ನಾನಾ ಅನುಕೂಲತೆಗಳು ಇರುವ ಅಮೆರಿಕಾ ದೇಶದಲ್ಲಿ ಪ್ರತಿದಿನ ಸಾಮಾನ್ಯ ಡಾಕ್ಟರ್ ಒಬ್ಬರು ಸರಾಸರಿ ಇಪ್ಪತ್ತ ಮೂರು ಮಂದಿ ರೋಗಿಗಳನ್ನು ನೋಡುತ್ತಾರಂತೆ. ಮುಂದಿನ ವಿಷಯ ಮಾನಸಿಕ ಮೂಲ.
ಚಿಂಕ್ರೋಭದಿಂದ ಉಂಟಾಗುವ ಹಲವು ತೆರನಾದ ಕಾಯಿಲೆಗಳಲ್ಲಿ ಕೆಲವನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಅವುಗಳಲ್ಲಿ ಶೇಕಡ ಎಷ್ಟು ಮಾನಸಿಕ ಮೂಲದವುಗಳು ಎಂಬುದನ್ನು ತಿಳಿಸಲಾಗಿದೆ. ಈಗ ಕಾಯಿಲೆಗಳು: ಕತ್ತಿನ ಹಿಂಭಾಗದ ಬೇನೆ, ಇದಕ್ಕೆ ಮಾನಸಿಕ ಮೂಲದ ಶೇಕಡ ಎಪ್ಪತ್ತೈದರಷ್ಟು ಇರುತ್ತದೆ. ಹೀಗೆ ಗಂಟಲಿನಲ್ಲಿ ಗೆಡ್ಡೆಯ ಅನುಭವ ಶೇಕಡ ತೊಂಬತ್ತರಷ್ಟು, ಹೊಟ್ಟೆಯ ಹುಣ್ಣಿನ ನೋವು ಶೇಕಡ ಐವತ್ತರಷ್ಟು, ಗಾಲ್ ಬ್ಲಾಡರ್ ನೋವು ಶೇಕಡ ಐವತ್ತರಷ್ಟು, ವಾಯು ತೊಂದರೆ ಶೇಕಡ ತೊಂಬತ್ತೊಂಬತ್ತರಷ್ಟು, ತಲೆ ತಿರುಗು ಶೇಕಡ ಎಂಬತ್ತರಷ್ಟು, ತಲೆನೋವು ಶೇಕಡ ಎಂಬತ್ತರಷ್ಟು, ಮಲಬದ್ಧತೆ ಶೇಕಡ ಎಪ್ಪತ್ತರಷ್ಟು, ಬಳಲಿಕೆ ಶೇಕಡ ತೊಂಬತ್ತರಷ್ಟು. ಇವು ಈ ಕಾಯಿಲೆಗಳ ಶೇಕಡಾವಾರು ಪ್ರಮಾಣ ಎಂದು ಹೇಳಲಾಗಿದೆ. ಚಿಂತಾಕ್ರೋಶ ಭಯೋದ್ವೇಗಗಳು ನಮ್ಮ ದೇಹದಲ್ಲಿ ಮಾರಕ ರಾಸಾಯನಿಕ ಬದಲಾವಣೆಗಳನ್ನು ಉಂಟುಮಾಡುತ್ತವೆ ಎಂಬುದನ್ನು ತಿಳಿದುಕೊಳ್ಳಲು ಕಷ್ಟವೇನೂ ಇಲ್ಲ. ಆದರೆ ಹೆಚ್ಚಿನ ಜನ ಅದನ್ನು ತಿಳಿಯುವ ಗೋಜಿಗೆ ಹೋಗುವುದಿಲ್ಲ. ಅದರಿಂದ ಎಂತಹ ಕೆಡುಕು ಎಂಬುದನ್ನು ಯೋಚಿಸುವುದಿಲ್ಲ. ಅದರಿಂದ ತಪ್ಪಿಸಿಕೊಳ್ಳಲು ಯಾವ ವಿಧಾನವನ್ನು ಅನುಸರಿಸಬೇಕು ಎಂಬುದನ್ನು ತಿಳಿಯುವುದಿಲ್ಲ. ಕೋಪ ಬಂದಾಗ ಹುಬ್ಬು ಗಂಟಿಕ್ಕುತ್ತೇವೆ, ಕಣ್ಣು ಕೆಂಪಗಾಗುತ್ತದೆ, ಧ್ವನಿ ಗಡಸಾಗುತ್ತದೆ. ಇವು ನಮ್ಮ ಶರೀರದ ಹೊರಭಾಗದಲ್ಲಿ ಕಂಡುಬರುವ ಲಕ್ಷಣವಾದರೆ ದೇಹದ ಒಳಗೆ ಎಂತಹ ಪರಿಣಾಮ ಬೀರುತ್ತದೆ ಎಂಬುದನ್ನು ವೈದ್ಯರು ಹೇಳುತ್ತಾರೆ. ಮುಖ್ಯವಾಗಿ ರಕ್ತದ ಒತ್ತಡ ಅಧಿಕವಾಗಬಹುದು. ಕ್ರೋಧೋನ್ಮತ್ತನಾದಾಗ ಎದೆ ಬಡಿತ ನೂರೆಂಬತ್ತರಿಂದ ಇನ್ನೂರ ಮೂವತ್ತರವರೆಗೆ ಏರುವುದು ಉಂಟು. ಕ್ರೋಧದ ಆವೇಶ ನಮ್ಮನ್ನು ಬಿಟ್ಟು ಹೋಗುವವರೆಗೂ ಈ ಬಡಿತದ ತೀವ್ರತೆ ಉಳಿದಿರುತ್ತದೆ. ಇದು ಆರೋಗ್ಯದ ಮೇಲೆ ಅತ್ಯಂತ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತದೆ. ರಕ್ತದ ಒತ್ತಡವು ನೂರ ಮೂವತ್ತರಿಂದ ಇನ್ನೂರ ಮೂವತ್ತರವರೆಗೂ ಏರುತ್ತದೆ. ಈ ಕೋಪದ ತಾಪದಿಂದ ಮೆದುಳಿನಲ್ಲಿ ರಕ್ತಸ್ರಾವ ಉಂಟಾಗಬಹುದು. ಹೃದಯದ ರಕ್ತನಾಳ ಸಂಕುಚಿತಗೊಳ್ಳಬಹುದು. ಇದು ಹೃತ್ಕ್ರಿಯೆ ನಿಂತು ಮರಣಕ್ಕೂ ಕಾರಣವಾಗಬಹುದು. ಎಲ್ಲರೂ ತೀವ್ರತರದ ಕೋಪ ತಾಪಗಳನ್ನು ದೀರ್ಘಕಾಲ ಮುಂದುವರೆಸಿಕೊಂಡು ಹೋಗಲಾರರು. ಮುಂದುವರೆಸಿದರೆ ಪ್ರಾಣಾಂತಿಕ ಆಘಾತ ಉಂಟಾಗಬಹುದು. ಶರೀರವು ಅತಿ ಉದ್ವೇಗದ ಸ್ಥಿತಿಯನ್ನು ಭರಿಸಲಾರದು. ಕೆಲವರೇನೋ ಮುಗುಳ್ನಗುತ್ತಾ ಕೋಪ ಹಾಗೂ ತಮಗಾದ ಅಪಮಾನವನ್ನು ಹೊರಗಡೆ ತೋರಿಸಿಕೊಳ್ಳದೆ ನುಂಗಿಕೊಳ್ಳಬಹುದು. ಆದರೆ ಕೋಪದ ಅಭಿವ್ಯಕ್ತಿ ತೀವ್ರತರವಾಗಿ ವ್ಯಕ್ತವಾಗದಿದ್ದರೂ ಸೂಕ್ಷ್ಮವಾಗಿ ಅಂತರ್ಮನಸ್ಸಿನಲ್ಲಿ ತನ್ನ ಕೆಲಸ ಮಾಡುತ್ತಲೇ ಇರುತ್ತದೆ. ಮನಸ್ಸಿನ ಆಳದಲ್ಲಿ ತನಗೆ ನೋವನ್ನುಂಟು ಮಾಡಿದವರ ಬಗ್ಗೆ, ತನ್ನನ್ನು ತಿರಸ್ಕರಿಸಿದವರ ಬಗ್ಗೆ ಒಂದು ತೆರನಾದ ಅಸಮಾಧಾನ ಹಾಗೂ ದ್ವೇಷ ಒಳಗೊಳಗೆ ಕುದಿಯುತ್ತಾ ಇರುತ್ತದೆ. ವ್ಯಕ್ತಿ ಅಸಂತುಷ್ಟನಾಗಿ ಒಳಗೊಳಗೆ ಗೊಣಗುಟ್ಟುತ್ತಾ ಕುದಿಯುತ್ತಿರುತ್ತಾನೆ. ಈ ಅಭ್ಯಾಸವೂ ಆರೋಗ್ಯಕ್ಕೆ ಮಾರಕ. ಅಲ್ಪ ಸ್ವಲ್ಪ ನೋವು ಒತ್ತಡಗಳನ್ನು ಬದುಕಿರುವ ಎಲ್ಲರೂ ಅನುಭವಿಸಲೇಬೇಕು. ಅವುಗಳನ್ನು ಎದುರಿಸುವ ಸಾಮರ್ಥ್ಯ ಹೆಚ್ಚು ಕಡಿಮೆ ಸಾಮಾನ್ಯ ವ್ಯಕ್ತಿಯಲ್ಲಿ ಇದ್ದೇ ಇದೆ. ವಿಜ್ಞಾನದ ನೂತನ ಸಂಶೋಧನೆಗಳ ಪರಿಣಾಮವಾಗಿ ನಾವಿಂದು ಶ್ರಮ ಹಾಗೂ ಸಮಯವನ್ನು ಉಳಿಸುವ ನೂರಾರು ಸೌಕರ್ಯಗಳನ್ನು ಪಡೆದಿದ್ದೇವೆ. ಈ ವೇಗದ ಯುಗದಲ್ಲಿ ನೂರು ವರ್ಷಗಳ ಹಿಂದಿನ ಜನರ ತಾಳ್ಮೆ ಮತ್ತು ಶಾಂತಿ ಇವುಗಳನ್ನು ಕಾಣುವುದು ಕಷ್ಟ. ಆದರೆ ಇಂದಿನವರು ಆ ಕಾಲದ ಜನರ ತಾಳ್ಮೆ ಶಾಂತಿಗಳನ್ನು ಸ್ಮರಿಸಿಕೊಳ್ಳುವುದು ಒಳ್ಳೆಯದು. ಹಾಗೆ ಸ್ಮರಿಸಿಕೊಂಡರೆ ಆತುರ, ಅವಸರ, ಗೊಂದಲಗಳಿಗೆ ಕೊಂಚವಾದರೂ ತಡೆ ಹಾಕಲು ಸಾಧ್ಯವಾಗಬಹುದು. ಮನುಷ್ಯನ ಶರೀರದಲ್ಲಿ ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಚಾತುರ್ಯ ಇದ್ದೇ ಇದೆ. ವಿಮಾನ ನಿಲ್ದಾಣದ ಸಮೀಪದಲ್ಲಿರುವ ಮನೆಗಳಲ್ಲಿ ವಾಸ ಮಾಡುವಾಗ ಮೊದಲಿಗೆ ವಿಮಾನದ ಸದ್ದುಗದ್ದಲದಿಂದ ವಿಶ್ರಾಂತಿ ಪಡೆಯಲಾರದೆ ವಿಚಲಿತನಾದ ವ್ಯಕ್ತಿ ಕೆಲವೇ ತಿಂಗಳುಗಳಲ್ಲಿ ಗೊರಕೆ ಹೊಡೆದು ನಿದ್ರಿಸುವಷ್ಟು ಹೊಂದಿಕೊಳ್ಳುತ್ತಾನೆ. ನಗರವಾಸಿಗಳು ಬಸ್ಸಿಗಾಗಿ ಕ್ಯೂನಲ್ಲಿ ಗಂಟೆಗಟ್ಟಲೆ ಕಾಯಬೇಕಾಗುತ್ತದೆ. ಅಯ್ಯೋ, ಇನ್ನೂ ಬರಲಿಲ್ಲವಲ್ಲ ಎಂಬ ಚಡಪಡಿಕೆ ಪ್ರಾರಂಭವಾಗುತ್ತದೆ. ಜನದಟ್ಟಣೆಯ ರಸ್ತೆಯಲ್ಲಿ ವಾಹನವೇರಿ ಹೋಗುವಾಗ ಜನ ಕಾಲುದಾರಿಯನ್ನು ಬಿಟ್ಟು ವಾಹನಕ್ಕೆ ಎದುರಾಗಿ ಬಂದಾಗ ಕೋಪ ಸಿಡಿಯುತ್ತದೆ. ಸಹೋದ್ಯೋಗಿಗಳೊಡನೆ ಬಿಸಿ ಬಿಸಿ ಚರ್ಚೆ, ವಾಗ್ಯುದ್ಧ, ಸಣ್ಣ ಜಗಳವಾದಾಗಲೂ ಮನಸ್ಸು ಕಸಿವಿಸಿಗೊಳ್ಳುತ್ತದೆ. ಮನೆಯಲ್ಲಿ ಹೆಂಡತಿ ಮಕ್ಕಳ ಜೊತೆಯಲ್ಲಿ ಅಭಿಪ್ರಾಯ ವ್ಯತ್ಯಾಸದಿಂದ ಕಳವಳ, ಸಿಡಿಮಿಡಿಗೊಳ್ಳುವುದು ಸ್ವಾಭಾವಿಕ. ಮನಸ್ಸು ಯಂತ್ರದಂತೆ ಯಾವ ಭಾವೋದ್ವೇಗವಿಲ್ಲದೆ ವರ್ತಿಸಲಾರದು. ಆದರೂ ಚಿಂಕ್ರೋಭದ ದುಷ್ಪರಿಣಾಮವನ್ನು ಅರಿತಾಗ ಮನುಷ್ಯ ತನ್ನನ್ನು ತಾನು ಸೈರಿಸಿಕೊಳ್ಳುವುದನ್ನು ಕಲಿಯಬೇಕು. ಆ ನಿಟ್ಟಿನಲ್ಲಿ ಮರವೆಯೂ ಮನುಷ್ಯನ ಪಾಲಿಗೆ ವರವಾಗುತ್ತದೆ. ಮುಂದಿನ ವಿಷಯ ನರಕದ ಬಾಗಿಲು. ಮುಂಜಾನೆಯಿಂದ ಬಿಸಿಲೇರಿ ಮಧ್ಯಾಹ್ನದವರೆಗೂ ಹೊಲದಲ್ಲಿ ಬೆವರಿಳಿಸಿ ದುಡಿದು ಹಸಿದ ಹೆಬ್ಬುಲಿಯಂತೆ ಮನೆಗೆ ಬಂದ ದುರ್ಗಪ್ಪ ಹೆಂಡತಿಯನ್ನು ದುರುಗುಟ್ಟಿಕೊಂಡೇ ಕೇಳಿದ, ಊಟ ಸಿದ್ಧವಾಗಿದೆಯೇ ಎಂದು. ಅಸಡ್ಡೆಯಿಂದ ಅನ್ಯಮನಸ್ಕಳಾಗಿ ಇನ್ನೂ ಒಂದರ್ಧ ಗಂಟೆ ಸ್ವಲ್ಪ ಕಾಯಿರಿ ಎಂದಳು.
ಆ ಏನಂದೆ ಎನ್ನುತ್ತಾ ಕೈಯಲ್ಲಿದ್ದ ಪಿಕಾಸಿಯಿಂದ ಅವಳ ತಲೆಗೆ ಬಲವಾಗಿ ಬಾರಿಸಿಯೇ ಬಿಟ್ಟ. ಅಯ್ಯೋ ಸತ್ತೆ ಎನ್ನುತ್ತಾ ಕೆಳಕ್ಕುರುಳಿದ ಆಕೆ ಮತ್ತೆ ಮೇಲೆ ಏಳಲೇ ಇಲ್ಲ. ಕೋಪ ಇಳಿದ ಮೇಲೆ ಅವನು ಪಟ್ಟ ಪಶ್ಚಾತ್ತಾಪಕ್ಕೆ ಅಂತ್ಯವೇ ಇರಲಿಲ್ಲ. ತನ್ನ ಮೇಲಧಿಕಾರಿ ಸ್ವಲ್ಪ ಬಿರುಸಾಗಿ ಮಾತನಾಡಿದ್ದಕ್ಕೆ ಶಾಮಣ್ಣ ಹಿಂದು ಮುಂದು ನೋಡದೆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಬಂದ. ಸಿಟ್ಟಿನ ಹೊತ್ತಿನಲ್ಲಿ ಹೇಳಿಕೊಂಡ ರಾಜೀನಾಮೆ ಅವನ ಮುಖದ ಮೇಲೆ ಎಸೆದು ಬಂದೆ, ನಾನು ಯಾರಿಗೂ ಕೇರ್ ಮಾಡುವವನಲ್ಲ ಎಂದು. ಸಿಟ್ಟು ಇಳಿದ ಮೇಲೆ ಪಶ್ಚಾತ್ತಾಪ ಅವನನ್ನು ಹಲವು ವಿಧಗಳಲ್ಲಿ ಕಾಡಿತು. ಹೆಂಡತಿ ಮಕ್ಕಳ ಕುಟುಂಬದ ಭರಣೆ ಪೋಷಣೆಯ ಚಿಂತೆ ಅವನನ್ನು ಪೀಡಿಸಿತು. ತಾಳ್ಮೆಗೆಟ್ಟು ಎಂಥ ಬೆಪ್ಪು ಕೆಲಸ ಮಾಡಿದೆ ಎಂದುಕೊಂಡು ಪರಿತಪಿಸಿದ. ಸಿಟ್ಟಿನ ಅನರ್ಥಕಾರಿ ಪರಿಣಾಮಗಳು ನೂರಾರು. ಪ್ರಪಂಚದ ಎಲ್ಲ ಮಹಾತ್ಮರು ಸಿಟ್ಟನ್ನು ಬಿರುಸಾಗಿಯೇ ಶಪಿಸುತ್ತಾರೆ. ಭಗವದ್ಗೀತೆಯಲ್ಲಿ ಸಿಟ್ಟನ್ನು ನರಕದ ಬಾಗಿಲು ಎಂದು ಕರೆಯಲಾಗಿದೆ. ಕೋಪದ ಪರಿಣಾಮ ಜಗಳ, ಬೈಗುಳಗಳಿಗೆ ಪ್ರತಿ ಬೈಗುಳಗಳು, ಹಿಂಸೆಗೆ ಪ್ರತಿಹಿಂಸೆ. ಹೀಗೆ ಕೋಪಿಷ್ಠರಿಂದ ಅಧರ್ಮ ಪ್ರಸಾರ ಅಲ್ಲದೆ ಸರ್ವನಾಶ ಉಂಟಾದೀತು ಎಂದು ಎಚ್ಚರಿಸುತ್ತದೆ ಮಹಾಭಾರತ. ಮನುಷ್ಯನ ಮೆದುಳನ್ನು ಸಿಟ್ಟು ಪ್ರವೇಶಿಸಿದಾಗ ಅವನು ತೋರಿಸುವ ವಿಕಾರ ವರ್ತನೆಗಳನ್ನು ಪರಿಶೀಲಿಸಿದ್ದೀರಾ? ಅವು ನಿಮಗೆ ಒಳ್ಳೆಯ ಮನೋರಂಜನೆಯನ್ನು ಒದಗಿಸ್ಯಾವು. ನನಗೆ ತಿಳಿದ ಒಬ್ಬಾತನ ಸಿಟ್ಟಿನ ವರ್ತನೆಯನ್ನು ಹೇಳುತ್ತೇನೆ. ತನ್ನ ಸಿಟ್ಟಿಗೆ ಕಾರಣರಾದ ವಿರೋಧಿಗಳ ರಕ್ತ ಹೀರುತ್ತೇನೆ ಎನ್ನುವ ಅಭ್ಯಾಸ ಆತನಿಗೆ. ಆ ಮಾತನ್ನು ಅವನು ವಿವಿಧ ಭಂಗಿಗಳಲ್ಲಿ ಹೇಳುತ್ತಿದ್ದ. ಹೀರುತ್ತೇನೆ, ಹೀರಿಯೇ ಬಿಡುತ್ತೇನೆ, ಹೀರುತ್ತೇನೆಂದರೆ ಹೀರಿಯೇ ಬಿಡುತ್ತೇನೆ, ಭಾಷೆಯಾದರೂ ಹೀರುತ್ತೇನೆ, ಗಡಿ ಪಾರಾದರೂ ಹೀರುತ್ತೇನೆ, ಹೀರುವುದು ಹೀರುವುದೇ, ಅದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ. ಅವನ ಈ ನಾಟಕವನ್ನು ನೋಡಿ ಯಾರಾದರೂ ನಕ್ಕರೆ ಬೆಂಕಿಗೆ ತುಪ್ಪ ಹಾಕಿದಂತೆ. ಆಗ ಅವನ ಸಿಟ್ಟು ನೆತ್ತಿಗೇರಿ ಪ್ರಾಸಬದ್ಧ ಕನ್ನಡದಲ್ಲಿ ಮಾತನಾಡುವುದುಂಟು. ನಿನ್ನ ದಿಟ್ಟತನವನ್ನು ತಟ್ಟನೆ ನಿಲ್ಲಿಸಿಬಿಟ್ಟೇನು ಇತ್ಯಾದಿ. ಈ ಸಿಟ್ಟುಗಾರರಲ್ಲಿ ಕತ್ತರಿಸಿ ಹಾಕುವವರು, ಧ್ವಂಸ ಮಾಡುವವರು, ನೆಲಸಮ ಮಾಡುವವರು, ಸೊಂಟ ಮುರಿಯುವವರು ಇದ್ದಾರೆ. ಸಿಟ್ಟಿನ ಸಮಯದಲ್ಲಿ ಕೊಂಕು ನುಡಿಗಳು, ಅಶ್ಲೀಲ ವಾಕ್ಯಗಳು ಪುಂಖಾನುಪುಂಖವಾಗಿ ಹೊರಹೊಮ್ಮುವುದುಂಟು. ಸಿಟ್ಟುಗಾರರ ಎದುರಿನಲ್ಲಿ ಅವರ ವರ್ತನೆಯನ್ನು ನೋಡಿ ನಗಲು ಪ್ರಾರಂಭಿಸಬೇಡಿ. ಅವರು ನಿಮ್ಮ ಮುಖವನ್ನು ಪರಚಿಬಿಟ್ಟಾರು ಜೋಕೆ.
ಸಿಟ್ಟನ್ನು ನೇರವಾಗಿ ಪ್ರದರ್ಶಿಸಲು ಅಸಾಧ್ಯವಾದಾಗ ಎಷ್ಟೋ ಮಂದಿ ಅದನ್ನು ಇತರರ ಮೇಲೆ ಹರಿಯಗೊಡುತ್ತಾರೆ. ಕೆಲವರು ಸಿಟ್ಟನ್ನು ನುಂಗಿ ಸ್ತಬ್ಧರಾಗುತ್ತಾರೆ. ಇದೊಂದು ಅಪಾಯಕಾರಿ ಅಭ್ಯಾಸ. ಸಿಟ್ಟು ನಿಮ್ಮ ಮೆದುಳನ್ನು ಪ್ರವೇಶಿಸುವ ಮೊದಲು ನಿಮ್ಮ ಬುದ್ಧಿಯನ್ನು ತಲೆಬುರುಡೆಯಿಂದ ಹೊರಗೆ ಹಾಕಿ. ತಿರುಗಿ ಅದು ಒಳಗೆ ಬರದಂತೆ ತಲೆಯ ಎಲ್ಲ ಬಾಗಿಲುಗಳನ್ನು ಮುಚ್ಚಿಬಿಡುತ್ತದೆ. ಹೀಗೆಂದು ಪ್ಲುಕಾರ್ಟ್ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಸಿಟ್ಟಿನ ಕುರಿತು ಒಂದು ಶ್ಲೋಕ ಹೀಗೆನ್ನುತ್ತದೆ: ಉತ್ತಮರ ಕೋಪ ಒಂದು ಕ್ಷಣಕಾಲವಿರುತ್ತದೆ, ಮಧ್ಯಮರದು ಎರಡು ಗಂಟೆಯ ತನಕ, ಅಧಮರದು ದಿನವಿಡೀ ಕೋಪಗೊಂಡರೆ ದುರಾತ್ಮರು ಜೀವಮಾನವೆಲ್ಲ ಕೋಪವನ್ನು ಉಳಿಸಿಕೊಳ್ಳುತ್ತಾರೆ. ಅಂದರೆ ಕೋಪವನ್ನು ದೀರ್ಘಾಯುವಾಗಲು ಬಿಡಬೇಡಿ. ಡಾಕ್ಟರ್ ಜಾನ್ಸನ್ರ ಜೀವನ ಚರಿತ್ರೆಯ ಲೇಖಕ ಬಾಸ್ವೆಲ್ ಅವರಿಗೆ ಅವರ ಸಂಗಾತಿಯೊಬ್ಬ ಒಮ್ಮೆ ಅಪಮಾನ ಸೂಚಕ ಮಾತು ಹೇಳಿದ. ಸಿಟ್ಟಿನಿಂದ ಕಿಡಿಕಿಡಿಯಾಗಿ ಆತ ಜಾನ್ಸನ್ರಿಗೆ ಈ ಬಗ್ಗೆ ದೂರಿದ. ಇಂದಿಗೆ ಒಂದು ವರ್ಷದ ಬಳಿಕ ಈ ಸಂಗತಿ ಅದೆಷ್ಟು ತುಚ್ಛವೆನಿಸೀತು ಎಂಬುದನ್ನು ಯೋಚಿಸಿ ನೋಡಿ ಎಂದರು ಜಾನ್ಸನ್. ಬಾಸ್ವೆಲ್ ಗಂಭೀರವಾಗಿ ಯೋಚಿಸಿದ. ಅವನ ಸಿಟ್ಟು ಶಾಂತವಾಯಿತು. ಈ ಘಟನೆಯನ್ನು ಪ್ರಸ್ತಾಪಿಸಲು ಅವನು ಹೀಗೆ ಬರೆದಿದ್ದಾನೆ: ಡಾಕ್ಟರ್ ಜಾನ್ಸನ್ರ ಈ ಉಪದೇಶವನ್ನು ನಾನು ಇನ್ನೂ ಹಲವು ಸಲ ಬಳಸಿ ನೋಡಿದೆ. ಅದರಿಂದ ನನಗೆ ಯಾವಾಗಲೂ ಲಾಭ ದೊರೆತಿದೆ. ಸ್ವಾಮಿ ವಿವೇಕಾನಂದರು ರೈಲಿನಲ್ಲಿ ಕುಳಿತು ಎಲ್ಲಿಗೋ ಹೋಗುತ್ತಿದ್ದರು. ಇಬ್ಬರು ಆಂಗ್ಲರು ಅದೇ ಡಬ್ಬಿಯಲ್ಲಿ ಕುಳಿತು ಪ್ರಯಾಣ ಮಾಡುತ್ತಿದ್ದರು. ಅವರು ಆಂಗ್ಲ ಭಾಷೆಯಲ್ಲೇ ವಿವೇಕಾನಂದರ ಸನ್ಯಾಸಿ ಉಡುಗೆಯನ್ನು ಗೇಲಿ ಮಾಡುತ್ತಿದ್ದರು. ಇದನ್ನೆಲ್ಲ ಅರಿತರೂ ಸ್ವಾಮೀಜಿ ಶಾಂತ ಭಾವದಿಂದ ಕುಳಿತಿದ್ದರು. ಒಂದು ನಿಲ್ದಾಣದಲ್ಲಿ ಗಾಡಿ ನಿಂತಾಗ ಸ್ವಾಮೀಜಿ ಟಿಕೆಟ್ ಕಲೆಕ್ಟರೊಡನೆ ಇಂಗ್ಲಿಷ್ನಲ್ಲೇ ಏನನ್ನೋ ಮಾತನಾಡಿದರು. ಅವರು ಇಂಗ್ಲಿಷಿನಲ್ಲಿ ಮಾತನಾಡುವುದನ್ನು ಕಂಡು ಆಂಗ್ಲರಿಗೆ ತುಂಬ ನಾಚಿಕೆಯಾಯಿತು. ಗಾಡಿ ಹೊರಟಾಗ ಅವರಲ್ಲೊಬ್ಬರು ಸ್ವಾಮೀಜಿಯೊಡನೆ, ನಿಮಗೆ ಇಂಗ್ಲಿಷ್ ಬರುತ್ತದೆ, ಇಷ್ಟಾದರೂ ನೀವು ನಮ್ಮ ಮಾತು ಕೇಳಿ ಸಿಟ್ಟಾಗಲಿಲ್ಲ, ನೀವೇಕೆ ಸುಮ್ಮನಿದ್ದಿರಿ ಎಂದರು. ಇಂತಹ ಮಾತುಗಳನ್ನು ಈ ಹಿಂದೆಯೂ ಎಷ್ಟೋ ಸಲ ಕೇಳಿರುವೆ. ಅಜ್ಞಾನಿಗಳ ಮೇಲೆ ಸಿಟ್ಟಾಗಿ ನಾನು ನನ್ನ ಶಕ್ತಿ ಹಾಗೂ ಶಾಂತಿಯನ್ನು ಅದೇಕೆ ಕೆಡಿಸಿಕೊಳ್ಳಲಿ ಎಂದು ಶಾಂತ ಭಾವದಿಂದ ನುಡಿದರು ಸ್ವಾಮೀಜಿ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.